ಬೆಡಕಿಹಾಳದಲ್ಲಿ ಜನವರಿ 22ರಂದು ಶ್ರೀರಾಮ ಮೂರ್ತಿ ಪ್ರತಿಷ್ಠಾಪನೆ ಪ್ರಯುಕ್ತ ಮಹಾಪ್ರಸಾದ ಪೂಜಾ ಕೈಂಕರ್ಯ ಕಾರ್ಯಕ್ರಮ. ಹೌದು, ಎಲ್ಲರ ಆಸೆಯಂತೆ ಅಯೋಧ್ಯೆಯಲ್ಲಿ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣವಾಗಿದೆ. ಅದೇ ರೀತಿ ರಾಮರಾಜ್ಯ ನಿರ್ಮಿಸಲು ಎಲ್ಲರೂ ಕೈ ಜೋಡಿಸಬೇಕು. ಆದ್ದರಿಂದ ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯ ಶುಭ ಘಳಿಗೆಯಲ್ಲಿ ದೇಶದ ಪ್ರತಿ ಹಳ್ಳಿಗಳಲ್ಲಿನ ಮಂದಿರ ಮನೆಗಳಲ್ಲಿ ಪೂಜಾ ಕೈಂಕರ್ಯಗಳನ್ನ ನಡೆಸಲು ಎಲ್ಲರೂ ಮುಂದಾಗಬೇಕೆಂದು ಸಿದ್ದೇಶ್ವರ ದಸರಾ ಉತ್ಸವ ಕಮಿಟಿ ಅಧ್ಯಕ್ಷ ಸುನಿಲ್ ನಾರೆ ಕರೆ ನೀಡಿದ್ರು. ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ಸಿದ್ದೇಶ್ವರ ಮಂದಿರ ಕಲ್ಯಾಣ ಮಂಟಪದಲ್ಲಿ ಗುರುವಾರ ಕರೆಯಲಾಗಿದ್ದ ಸಾರ್ವಜನಿಕರ ಸಭೆಯಲ್ಲಿ ಸುನಿಲ್ ನಾರೆ ಮಾತನಾಡಿದ್ರು.
ಇವಾಗ ಮಾಡೋದು ಎಲ್ಲರೂ ನಿಮಗೆ ಇಚ್ಛೆ ಐತಂದ್ರೆ ಎಲ್ಲರೂ ಕೂಡಿ ಮಾಡೋದು ಒಂದು ಐತಿಹಾಸಿಕ ಕ್ಷಣ ಐತಿ. ಈಗ ಸರ್ ಅವರು ನಿಮ್ಗೆಲ್ಲ ಡೀಟೇಲ್ಸ್ ಹೇಳ್ರು, ನಮ್ಮ ಭಾಗ್ಯ ಐತಿ ಅಂತ ತಿಳ್ಕೊಂಡು ಇದ ಅದೇ ದಿವಸ ಸಾಯಂಕಾಲ 8 ಗಂಟೆಗೆ ಯಾರು ಅಪ್ರತ್ಯಕ್ಷವಾಗಿದ್ದಾರೆ ಕಿಂವಾ ತಮ್ಮ ಕೆಲಸದ ಅಡಚಣೆಯಿಂದ ಬಂದಿಲ್ಲ, ಅವ್ರೆಲ್ಲರಿಗೂ ನಿರೋಪ್ ನೀವು ಹೇಳ್ರಿ. ಈ 22ನೇ ತಾರೀಕಿಗೆ ನಾವು ಮಹಾಪ್ರಸಾದ ಆಯೋಜನೆ ಮಾಡೋದೈತಿ. ಆಮೇಲೆ ಆವತ್ತ ಸಂಜೆ 8 ಗಂಟೆಗೆ.
ಇದೇ ವೇಳೆಗೆ 200ಕ್ಕೂ ಅಧಿಕ ಶ್ರೀರಾಮ ಭಕ್ತರಿಂದ ಕಲಶ ಅಕ್ಷತೆಯ ಪ್ಯಾಕೆಟ್ಗಳನ್ನ ತಯಾರಿಸಲಾಯಿತು. ಈ ಸಂದರ್ಭದಲ್ಲಿ ನಡೆದ ಸಭೆಯಲ್ಲಿ ಮಲಗೌಡ ಪಾಟೀಲ್, ಗೋಪಾಲ್ ಮಹಾಮುನಿ, ಮುಕುಂದ್ ಸುತ್ತಾರ್, ಪ್ರಮೋದ್ ಕುಲಕರ್ಣಿ ಹಾಗೂ ಮಹಾದೇವ್ ಮಳಿಯೆ ಮಾತನಾಡಿ, ಅಯೋಧ್ಯೆಯಲ್ಲಿ ನಡೆಯುವ ಪ್ರಾಣ ಪ್ರತಿಷ್ಠೆ ಶುಭ ದಿನದಂದು ಪ್ರತಿ ಮನೆ ಎದುರು ರಂಗೋಲಿ ಹಾಕಿ ದೀಪಾಲಂಕಾರದೊಂದಿಗೆ ದೇವರ ಮನೆಯಲ್ಲಿ ಶ್ರೀರಾಮಮೂರ್ತಿ ಪೂಜೆ, ಜಲಾಭಿಷೇಕ, ಪೂಜಾ ಕೈಂಕರ್ಯಗಳೊಂದಿಗೆ ಭಕ್ತಿಯಿಂದ ನಾಡ ಹಬ್ಬದ ವಾತಾವರಣ ನಿರ್ಮಿಸಬೇಕೆಂದು ವಿನಂತಿಸಿದರು.
म्हणजे ग्रामजेवण किंवा गावात ನಮ್ಮ ಎಲ್ಲರ ಒಂದು ಇದು ಇಚ್ಛೆ. ಆದರೆ ಅದನ್ನು ನಾವು ಅದನ್ನು ನಿಯೋಜನೆ ಮಾಡಿದ್ರೆ ಏನು, ಅವು ಕೆಲವು ನಿಯೋಜನೆಯಲ್ಲಿ ಆ ದಿನ ಏನು ಪಾಲ್ಕಿ ಉತ್ಸವ ಮಾಡ್ತೀವಲ್ಲ ಊರಲ್ಲಿ, ಆ ದಿನ ಹೆಣ್ಮಕ್ಳಿಗೇನು ಆಮಂತ್ರಣ ಕೊಡಿ. ಮತ್ತೊಂದು ರಾಮ ಭಜನೆ ಮಾಡುವಂತ ಹೆಣ್ಮಕ್ಳದೊಂದು ಇದನ್ನ ಕರೆಸ್ರಿ, ಜೆಂಟ್ಸ್ ಇರ್ಲಿಲ್ಲ ಲೇಡೀಸ್ ಇರ್ಲಿ, ಅಂದ್ರೆ ರಾಮನ ಭಜನೆ ಮಾಡ್ತಾ ಮೆರವಣಿಗೆ ಮಾಡಬೇಕು. ಚಿಕ್ಕದೇ ಮಾಡಿದ್ರೆ ಅಷ್ಟು, ಅಂದ್ರೆ ಮಾಡ್ಲಿ ಕವರ್ ಆಗೋದಿಲ್ಲ. ಆ ದಿನ ಎಷ್ಟು ಶಾರ್ಟೇಜ್ ಇದೆ ಅಷ್ಟೇ ಮಾಡುವ. ಮತ್ತೆ ಅದೇ ದಿನ ನೀವು ಎಲ್ಲರೂ ಕೊಡ್ತೀನಿ ಅಂದ್ರೆ ಸಾಧ್ಯ ಇಲ್ಲ ಅಲ್ವಾ?
ಸಭೆಯಲ್ಲಿ ಆರ್ಜಿ ಡೋಮನೆ, ತಾತ್ಯಾಸಾಹೇಬ್ ಕೇಸ್ತೆ, ಚಂದ್ರಕಾಂತ್ ಕುಂಬಾರ್, ಅಭಿನಂದನ್ ಬೆನಾಡೆ, ನಿತಿನ್ ವಾಡಿಕರ್, ವಿಲಾಸ್ ತರಕಾರ್, ಮಹಾವೀರ್ ಪಾಟೀಲ್, ಸಂಜಯ್ ಚೌಗುಲೆ, ಪ್ರಕಾಶ್ ಅಂಬಿ, ಸಂದೀಪ್ ಪಾಟೀಲ್, ಅಪ್ಪಸಾಬ್ ಢಾಕಪ್ಪಗೋಳ್ ಸೇರಿದಂತೆ ಶ್ರೀರಾಮ ಭಕ್ತರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.